ವೀಕ್ಷಕರೇ ನಮಸ್ಕಾರ. ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ತಮಗೂ ಹಾಗೂ ತಮ್ಮ ಕುಟುಂಬದವರೆಲ್ಲರಿಗೂ ಗಣೇಶ ಚತುರ್ಥಿಯ ಶುಭಾಶಯಗಳು. ಆತ್ಮೀಯರೇ, ಲಯಕರ್ತರಾದ ಶಿವಪರಮಾತ್ಮರು ಮತ್ತು ಪಾರ್ವತೀ ದೇವಿಯರ ಪುತ್ರರಾದ, ಜನಮನಗಳ ಪ್ರಿಯ ದೇವರಾದ, ಸಕಲ ವಿಘ್ನಗಳ ವಿನಾಶಕರಾದ, ಯಾವುದೇ ಶುಭ ಕಾರ್ಯಗಳಲ್ಲಿ ಮೊದಲಿಗೆ ಪೂಜಿಸಲ್ಪಡುವಂತಹ, ಬೇಡಿದವರ ಬಯಕೆಯನ್ನು ಶೀಘ್ರವೇ ಈಡೇರಿಸುವವರಾದ, ಮುಷಿಕ ಅರ್ಥಾತ್ ಇಲಿಯ ಮೇಲೆ ಆಸೀನರಾಗಿ ಭೋಜನ ಪ್ರಿಯರಾಗಿ ಎಲ್ಲರ ಮನೆಗಳಲ್ಲಿ ರಾಜರಾಗಿ ಮೆರೆಯುತ್ತಿರುವ ಗಣಪತಿ ದೇವರು ನಮ್ಮ ಹಿಂದೂ ಧರ್ಮದ ಪ್ರಮುಖ ದೇವರುಗಳಲ್ಲಿ ಒಬ್ಬರು. ಭಾರತದ ಯಾವುದೇ ಒಂದು ಪಟ್ಟಣ ತೆಗೆದುಕೊಂಡರೂ ಗಣಪತಿ ದೇವರ ದೇವಸ್ಥಾನ ಇದ್ದೇ ಇರುತ್ತದೆ. ಹಿಂದೂಗಳಾದ ನಮ್ಮಲ್ಲಿ ದೇವರುಗಳಿಗೆ ಸಂಬಂಧಪಟ್ಟಂತೆ ಕೆಲವು ಪ್ರಮುಖ ಮತ್ತು ವಿಶೇಷವಾದ ಯಾತ್ರೆಗಳಿವೆ. ಉದಾಹರಣೆಗೆ ಚಾರ್ಧಾಮ್ ಯಾತ್ರೆ, ಮಹಾರಾಷ್ಟ್ರದ ಅಷ್ಟವಿನಾಯಕ ಯಾತ್ರೆ ಹಾಗೂ ತಮಿಳುನಾಡಿನ ನವಗ್ರಹ ಯಾತ್ರೆ. ಇದೇ ರೀತಿ ನಮ್ಮ ಕರ್ನಾಟಕದಲ್ಲಿಯೂ ಸಹ ಗಣೇಶ ದೇವರಿಗೆ ಮುಡುಪಾಗಿರುವಂತಹ ಒಂದು ವಿಶೇಷವಾದ ಯಾತ್ರೆ ಇದೆ. ಈ ಯಾತ್ರೆಯು 6 ಶಕ್ತಿಶಾಲಿ ಗಣೇಶ ದೇವರ ಆಲಯಗಳನ್ನು ಹೊಂದಿದ್ದು ಪಶ್ಚಿಮ ಕರಾವಳಿ ಭಾಗದಲ್ಲಿ ಮಾಡುವಂಥದ್ದಾಗಿದೆ. ಕೇರಳದ ಕಾಸರಗೋಡಿನಿಂದ ಕರ್ನಾಟಕದ ಗೋಕರ್ಣದವರೆಗೆ ವ್ಯಾಪಿಸಿರುವ ಸುಂದರವಾದ ಪಶ್ಚಿಮ ಕರಾವಳಿಯು ನೈಸರ್ಗಿಕ ಸೌಂದರ್ಯ ಮತ್ತು ಶ್ರೀಮಂತ ಸಾಂಸ್ಕೃತಿಕ ಪರಂಪರೆಯನ್ನು ಹೊಂದಿದ್ದು ಭಾರತದ ಅತ್ಯಂತ ಪೂಜ್ಯ 6 ಗಣೇಶ ಆಲಯಗಳಿಗೆ ನೆಲೆ ಎನಿಸಿಕೊಂಡಿದೆ. ಹಾಗಾಗಿಯೇ ಪಶ್ಚಿಮ ಕರಾವಳಿಯನ್ನು ಗಣೇಶ ಕರಾವಳಿ ಎಂದು ಸಹ ಕರೆಯಲಾಗುತ್ತದೆ. ತ್ರೇತಾಯುಗದಲ್ಲಿಯೂ ಸಹ ಈ ಕರಾವಳಿಯ ಉಲ್ಲೇಖವಿದೆ. ಪುರಾಣಗಳ ಪ್ರಕಾರ ಈ ಪಶ್ಚಿಮ ಕರಾವಳಿ ಪರಶುರಾಮ ಸೃಷ್ಟಿ ಎಂದೇ ಪ್ರಸಿದ್ಧಿ. ಅಂದರೆ ಗುರು ಪರಶುರಾಮರು ಸಮುದ್ರ ರಾಜನನ್ನು ಹಿಮ್ಮೆಟ್ಟಿಸಿ ಪಡೆದಂತಹ ಭೂಭಾಗವಾಗಿದೆ. 300 ಕಿಲೋಮೀಟರ್ ಉದ್ದದ ಪಶ್ಚಿಮ ಕರಾವಳಿಯಲ್ಲಿ 6 ಗಣೇಶ ದೇಗುಲಗಳಿವೆ. ಅವುಗಳೆಂದರೆ ಕೇರಳದ ಕಾಸರಗೋಡಿನಲ್ಲಿರುವ ಮಧೂರು ಮಹಾಗಣಪತಿ ದೇವಸ್ಥಾನ, ಮಂಗಳೂರಿನ ಶರವು ಮಹಾಗಣಪತಿ ದೇವಸ್ಥಾನ, ಕುಂಬಾಶಿಯಲ್ಲಿರುವ ಆನೆಗುಡ್ಡೆ ಮಹಾಗಣಪತಿ ದೇವಸ್ಥಾನ, ಕುಂದಾಪುರದ ಹಟ್ಟಿ ಅಂಗಡಿಯಲ್ಲಿರುವ ಸಿದ್ಧಿವಿನಾಯಕ ದೇವಸ್ಥಾನ, ಉತ್ತರ ಕನ್ನಡ ಜಿಲ್ಲೆಯ ಇಡಗುಂಜಿಯಲ್ಲಿರುವ ದ್ವಿಭುಜ ಗಣಪತಿ ದೇವಸ್ಥಾನ, ಉತ್ತರ ಕನ್ನಡ ಜಿಲ್ಲೆಯ ಗೋಕರ್ಣದಲ್ಲಿರುವ ಮಹಾಗಣಪತಿ ದೇವಸ್ಥಾನ. ಈ ಯಾತ್ರೆಯಲ್ಲಿ ಆರಂಭದ ದೇವಾಲಯದಿಂದ ಕೊನೆಯ ದೇವಾಲಯದವರೆಗೂ ಇರುವಂತಹ ಅಂತರ 270 ಕಿಲೋಮೀಟರ್. ಈ ಯಾತ್ರೆ ಕಠಿಣವಾಗಿದ್ದರೂ ಅಸಾಧ್ಯವಲ್ಲ. ನಂಬಿಕೆಯಂತೆ ಯಾರು ಒಂದೇ ದಿನದಲ್ಲಿ ಸೂರ್ಯಾಸ್ತವಾಗುವುದಕ್ಕಿಂತ ಮುನ್ನ ಈ 6 ಮಹಾಗಣಪತಿಯ ದರ್ಶನವನ್ನು ಪಡೆಯುತ್ತಾರೋ ಅವರಿಗೆ ಗಣೇಶ ದೇವರ ವಿಶೇಷವಾದ ಕೃಪಾಶೀರ್ವಾದ ಉಂಟಾಗುತ್ತದೆ ಎಂಬ ನಂಬಿಕೆ ಇದೆ. ಗಣೇಶ ಚತುರ್ಥಿಯ ಈ ಸುಸಂದರ್ಭದಲ್ಲಿ ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ಗುರು ಪರಶುರಾಮ ಸೃಷ್ಟಿಯಾದ ಪಶ್ಚಿಮ ಕರಾವಳಿಯ ಭಾಗದಲ್ಲಿರುವ 6 ಮಹಾಗಣಪತಿ ದೇಗುಲಗಳ ಬಗ್ಗೆ ಸಮಗ್ರ ಮಾಹಿತಿಯನ್ನು ಒಂದೊಂದಾಗಿ ತಿಳಿದುಕೊಳ್ಳುತ್ತಾ ಹೋಗೋಣ.
ಕರಾವಳಿ ಕರ್ನಾಟಕದ 6 ಪ್ರಸಿದ್ಧ ಗಣೇಶಾಲಯಗಳು. ಮಧೂರು ಮದನಂತೇಶ್ವರ ಸಿದ್ಧಿವಿನಾಯಕ ದೇವಸ್ಥಾನ. ಕರ್ನಾಟಕದ ಹೊರಗಿದ್ದರೂ ಕನ್ನಡ ನಾಡು ಎನಿಸಿಕೊಂಡಿರುವಂತಹ ಊರಾದ ಕಾಸರಗೂಡಿನಿಂದ ಸುಮಾರು 7 ಕಿಲೋಮೀಟರ್ ದೂರದಲ್ಲಿರುವ ಮಧೂರು ಎಂಬ ಸ್ಥಳದಲ್ಲಿ ಸ್ಥಿತವಿರುವ ಸಿದ್ಧಿವಿನಾಯಕ ದೇಗುಲದಿಂದ ಕರಾವಳಿಯ ಗಣಪತಿ ದೇಗುಲಗಳ ಯಾತ್ರೆ ಪ್ರಾರಂಭವಾಗುತ್ತದೆ. ಶ್ರೀ ಕ್ಷೇತ್ರ ಮಧೂರು ಇಲ್ಲಿನ ಮದನಂತೇಶ್ವರ ಸಿದ್ಧಿವಿನಾಯಕ ದೇಗುಲದಿಂದಾಗಿಯೇ ದಕ್ಷಿಣ ಭಾರತದಲ್ಲೆಲ್ಲ ಪ್ರಸಿದ್ಧಿಯನ್ನು ಪಡೆದುಕೊಂಡಿದೆ. ದೇವಾಲಯದ ಮುಂಭಾಗದಲ್ಲಿ ಮಧುವಾಹಿನಿ ಹೊಳೆ ಉತ್ತರದಿಂದ ದಕ್ಷಿಣಕ್ಕೆ ಪ್ರವಹಿಸುತ್ತದೆ. ದೇಗುಲ ಗಜಪುಷ್ಟ ಆಕಾರದ ವಿಶಿಷ್ಟ ರಚನೆ ಹೊಂದಿದೆ. ಗಜಪುಷ್ಟ ಎಂದರೆ ಆನೆಯ ಹಿಂಭಾಗ ಎಂದರ್ಥ. ಈ ದೇಗುಲ ಮೂಲತಃ ಮದನಂತೇಶ್ವರ ಅಂದರೆ ಶಿವಪರಮಾತ್ಮರಿಗೆ ಮುಡಿಪಾಗಿರುವಂಥದ್ದು. ಸ್ವಯಂ ಉದ್ಭವವಾದ ಮದನಂತೇಶ್ವರ ಶಿವಲಿಂಗವನ್ನು ಸ್ಥಳೀಯ ಮದರು ಎಂಬ ಮಹಿಳೆ ಕಂಡುಹಿಡಿದಿದ್ದರಂತೆ. ಇದೇ ಕಾರಣಕ್ಕೆ ದೇಗುಲವಿರುವ ಸ್ಥಳಕ್ಕೆ ಮಧೂರು ಎಂಬ ಹೆಸರು ಬಂದಿದೆ. ಮಧೂರು ದೇಗುಲದ ಪ್ರಧಾನ ದೇವರು ಅನಂತೇಶ್ವರರಾದರೂ ದೇಗುಲ ಪ್ರಸಿದ್ಧಿಗೆ ಬಂದದ್ದು ಮಾತ್ರ ಸರ್ವವಿಘ್ನ ನಿವಾರಕರಾಗಿರುವ ಮಹಾಗಣಪತಿಯಿಂದಲೇ. ಅನಂತೇಶ್ವರ ದೇವರ ಗರ್ಭಗುಡಿಯ ದಕ್ಷಿಣ ಗೋಡೆಯ ಮೇಲೆ ಗಣಪದೇವರ ವಿಗ್ರಹ ಸ್ಥಿತವಿದೆ. ಇತಿಹಾಸದ ಪ್ರಕಾರ ಅರ್ಚಕರ ಪುತ್ರರೊಬ್ಬರು ಮಕ್ಕಳಾಟಿಕೆಯಲ್ಲಿ ದೇವಾಲಯದ ಗೋಡೆಯ ಮೇಲೆ ಗಣಪತಿಯ ಚಿತ್ರವನ್ನು ಬರೆದು ಪುಷ್ಪಗಳಿಂದ ಅಲಂಕರಿಸಿ ಪೂಜಿಸುತ್ತಿದ್ದರಂತೆ. ಆ ಗಣೇಶನ ಚಿತ್ರ ದಿನ ಕಳೆದಂತೆ ದೊಡ್ಡದಾಗುತ್ತಾ ಹೋಯಿತಂತೆ. ನಂತರ ಆ ಬಾಲಕ ಗಣಪತಿಯನ್ನು ಬೊಡ್ಡಜ್ಜ ಎಂದು ಕರೆದನಂತೆ. ಈಗಲೂ ಸಹ ಭಕ್ತರು ಮಧೂರು ಸಿದ್ಧಿವಿನಾಯಕರನ್ನು ಬೊಡ್ಡಜ್ಜ ಎಂದೇ ಕರೆಯುತ್ತಾರೆ. ಮಧೂರು ಸಿದ್ಧಿವಿನಾಯಕರನ್ನು ಮನಸಾರೆ ಪೂಜಿಸಿದರೆ ಎಂತಹ ದುರಿತವನ್ನಾದರೂ ಸಹ ಅವರು ಶೀಘ್ರವೇ ದೂರ ಮಾಡುತ್ತಾರೆ ಎಂಬ ಅಚಲ ನಂಬಿಕೆ ಭಕ್ತಜನರಲ್ಲಿದೆ. ಇಲ್ಲಿನ ಗಣಪತಿ ದೇವರು ಎಷ್ಟು ಪ್ರಭಾವಶಾಲಿ ಎಂಬುದಕ್ಕೂ ಸಹ ಒಂದು ಉದಾಹರಣೆ ಇದೆ. ಕ್ರಿಸ್ತಶಕ 1784ರಲ್ಲಿ ಟಿಪ್ಪು ಸುಲ್ತಾನ ಕುಂಬಳೆ ಸೀಮೆಗೆ ದಾಳಿಯನ್ನು ಇಟ್ಟು ಮಧೂರು ಸಿದ್ಧಿವಿನಾಯಕ ದೇಗುಲವನ್ನು ಕೆಡವಲು ಆಗಮಿಸಿದ್ದನಂತೆ. ಆಗ ಆತನಿಗೆ ಇದ್ದಕ್ಕಿದ್ದಂತೆ ಬಾಯಾರಿಕೆ ಉಂಟಾಗಿ ದೇಗುಲದ ಬಾವಿಯಿಂದ ನೀರನ್ನು ಸೇದಿಸಿ ಆತ ಸೇವಿಸಿದನಂತೆ. ಆ ನೀರನ್ನು ಸೇವಿಸಿದ ನಂತರ ಆತನಿಗೆ ಮನಪರಿವರ್ತನೆಯಾಗಿ ದಾಳಿಯನ್ನು ಅರ್ಧಕ್ಕೆ ನಿಲ್ಲಿಸಿ ಆತ ಹಿಂದಕ್ಕೆ ತೆರಳಿದನಂತೆ. ಈಗಲೂ ಸಹ ಆ ಟಿಪ್ಪುವಿನ ಖಡ್ಗದ ಗುರುತನ್ನು ಈ ದೇಗುಲದ ಗೋಡೆಯ ಮೇಲೆ ಕಾಣಬಹುದಾಗಿದೆ. ಶರವು ಮಹಾಗಣಪತಿ ದೇವಸ್ಥಾನ. ಮಧೂರು ಮದನಂತೇಶ್ವರ ದೇವಸ್ಥಾನದಿಂದ 55 ಕಿಲೋಮೀಟರ್ ದೂರದಲ್ಲಿ ನಮ್ಮ ಕರ್ನಾಟಕದ ಮಂಗಳೂರು ನಗರದ ಹೃದಯ ಭಾಗದಲ್ಲಿ ನೆಲೆಸಿದೆ ಐತಿಹಾಸಿಕ ಶರವು ಮಹಾಗಣಪತಿ ದೇವಸ್ಥಾನ.
ಬಹಳ ಜಾಗೃತ ಮಹಾಗಣಪತಿ ದೇವಸ್ಥಾನ ಎಂಬ ಖ್ಯಾತಿ ಶರವು ಮಹಾಗಣಪತಿ ದೇವಸ್ಥಾನಕ್ಕಿದೆ. ಶರವು ಎಂಬ ಹೆಸರು ಶರ ಎಂಬ ಪದದಿಂದ ಬಂದಿದೆ. ಶರ ಎಂದರೆ ಬಾಣ ಎಂದರ್ಥ. ಸ್ಥಳ ಇತಿಹಾಸದ ಪ್ರಕಾರ ಸುಮಾರು 800 ವರ್ಷಗಳ ಕೆಳಗೆ ಮಂಗಳೂರು ಪ್ರಾಂತ್ಯವನ್ನು ವೀರಬಾಹು ಎಂಬ ರಾಜ ಆಳುತ್ತಲಿರುತ್ತಾನೆ. ರೈತರ ಬೆಳೆಗಳನ್ನು ಹಾಳು ಮಾಡುತ್ತಿದ್ದ ಕಾಡು ಪ್ರಾಣಿಗಳನ್ನು ಕೊಲ್ಲಲು ಆತನು ಬೇಟೆಗೆಂದು ತೆರಳಿದ್ದಾಗ ಒಂದು ಹಸು ಮತ್ತು ಒಂದು ಹುಲಿ ಸ್ನೇಹದಲ್ಲಿ ಇದ್ದುದನ್ನು ನೋಡುತ್ತಾನೆ. ಹಸುವನ್ನು ಹುಲಿ ತಿಂದು ಬಿಡುತ್ತದೆ ಎಂದು ತಪ್ಪಾಗಿ ಗ್ರಹಿಸಿ ಹುಲಿಯನ್ನು ಕೊಲ್ಲಲು ಬಾಣ ಬಿಡುತ್ತಾನೆ. ಆದರೆ ಆ ಬಾಣ ಹುಲಿಗೆ ತಾಗದೆ ಗೋವಿಗೆ ತಾಕಿ ಅದು ಸ್ಥಳದಲ್ಲಿಯೇ ಅಸುನೀಗುತ್ತದೆ. ಗೋಹತ್ಯೆಯ ಪಾಪದ ಪ್ರಾಯಶ್ಚಿತ್ತಕ್ಕಾಗಿ ಭಾರದ್ವಾಜ ಮುನಿಗಳ ಬಳಿ ಬಂದಂತಹ ಆತ ಸಲಹೆಯನ್ನು ಕೇಳುತ್ತಾನೆ. ಆಗ ಮುನಿಗಳು ಗೋವು ಪ್ರಾಣ ಬಿಟ್ಟ ಜಾಗದಲ್ಲಿಯೇ ಶಿವಲಿಂಗವೊಂದನ್ನು ಪ್ರತಿಷ್ಠಾಪಿಸುವಂತೆ ಸೂಚಿಸುತ್ತಾರೆ. ಋಷಿಯ ಸಲಹೆಯ ಮೇರೆಗೆ ರಾಜ ಶಿವಲಿಂಗವನ್ನು ಪ್ರತಿಷ್ಠಾಪಿಸಿ ಅದನ್ನು ಶರಭೇಶ್ವರ ಎಂಬ ಹೆಸರಿನಿಂದ ಕರೆಯುತ್ತಾನೆ. ಇದಾದ ಕೆಲಕಾಲದ ನಂತರ ಶಿವಾಲಯದ ದಕ್ಷಿಣ ಗೋಡೆಯ ಮೇಲೆ ಗಣಪತಿ ದೇವರು ಸಿದ್ಧಿಲಕ್ಷ್ಮಿಯೊಂದಿಗೆ ಉದ್ಭವಿಸುತ್ತಾರೆ. ಅಂದಿನಿಂದ ಈ ದೇಗುಲ ಶರವು ಮಹಾಗಣಪತಿ ಎಂದೇ ಪ್ರಸಿದ್ಧಿಯನ್ನು ಪಡೆದಿದೆ. ರಾಜನ ಶರ ಅಥವಾ ಬಾಣ ಬಿದ್ದ ಕಾರಣಕ್ಕೆ ಈ ಪ್ರದೇಶಕ್ಕೆ ಶರವು ಎಂಬ ಹೆಸರು ಬಂದಿದೆ. ಕುಂಬಾಶಿಯ ಆನೆಗುಡ್ಡೆ ವಿನಾಯಕ ದೇವಸ್ಥಾನ. ಪರಶುರಾಮ ಸೃಷ್ಟಿಯ ಸಪ್ತಮೋಕ್ಷ ಕ್ಷೇತ್ರಗಳಲ್ಲಿ ಕರಾವಳಿಯ ಕುಂಬಾಶಿಯ ಆನೆಗುಡ್ಡೆಯೂ ಸಹ ಪ್ರಮುಖದ್ದೆನಿಸಿಕೊಳ್ಳುತ್ತದೆ. ಈ ಕ್ಷೇತ್ರ ಉಡುಪಿ ಜಿಲ್ಲೆಯ ಕುಂದಾಪುರದಿಂದ ಸುಮಾರು 8 ಕಿಲೋಮೀಟರ್ ದೂರದಲ್ಲಿದೆ. ಕುಂಬಾಶಿ ಪೇಟೆಯ ಬೆಟ್ಟವೊಂದರ ಮೇಲೆ ಗಣಪತಿ ದೇವರು ವಿರಾಜಮಾನರಾಗಿದ್ದಾರೆ. ಆನೆಗುಡ್ಡೆ ವಿನಾಯಕ ದೇಗುಲದಲ್ಲಿ ಗಣೇಶ ದೇವರು 4 ಹಸ್ತಗಳೊಂದಿಗೆ ಕುಳಿತಿರುವ ಭಂಗಿಯಲ್ಲಿ ನಮಗೆ ದರ್ಶನವನ್ನು ನೀಡುತ್ತಲಿದ್ದಾರೆ. ಪೌರಾಣಿಕ ಹಿನ್ನೆಲೆಗಳ ಪ್ರಕಾರ ಕೃತಯುಗದಲ್ಲಿ ಹರಿಹರ ಕ್ಷೇತ್ರವೆಂದು, ತ್ರೇತಾಯುಗದಲ್ಲಿ ಮಧುವನವೆಂದು, ದ್ವಾಪರಾಯುಗದಲ್ಲಿ ಗೌತಮ ಕ್ಷೇತ್ರವೆಂದು ಕರೆಯಲ್ಪಡುತ್ತಿದ್ದಂತಹ ಈ ಪವಿತ್ರ ಕ್ಷೇತ್ರ ಕಲಿಯುಗದಲ್ಲಿ ಕುಂಬಾಶಿ ಎಂದು ಕರೆಯಲ್ಪಡುತ್ತಲಿದೆ. ಪುರಾಣಗಳ ಪ್ರಕಾರ ಈ ಸ್ಥಳದಲ್ಲಿ ಬರಗಾಲ ಬಂದಾಗ ಗೌತಮ ಮುನಿಗಳು ಈ ಸ್ಥಳದಲ್ಲಿ ವರುಣನ ಮನವೊಲಿಸಲು ಯಜ್ಞವೊಂದನ್ನು ಮಾಡುತ್ತಲಿರುತ್ತಾರೆ. ಆ ಸಮಯದಲ್ಲಿ ಕುಂಭಾಸುರ ಎಂಬ ಅಸುರ ಋಷಿಮುನಿಗಳಿಗೆ ಕಿರುಕುಳ ಕೊಡಲಾರಂಭಿಸುತ್ತಾನೆ. ಅದೇ ಸಮಯದಲ್ಲಿ ಪಾಂಡವರು ದ್ರೌಪದಿ ಸಹಿತ ವನವಾಸಿಗಳಾಗಿ ತೀರ್ಥಯಾತ್ರೆಯನ್ನು ಮಾಡುತ್ತಾ ತುಂಗಭದ್ರಾ ನದಿ ತೀರದಲ್ಲಿ ತಂಗಿರುತ್ತಾರೆ. ಈ ವಿಷಯವನ್ನು ತಿಳಿದ ಗೌತಮ ಮಹರ್ಷಿಗಳು ಅಲ್ಲಿಗೆ ತೆರಳಿ ತಮ್ಮ ಸಂಕಷ್ಟವನ್ನು ಪಾಂಡವರಲ್ಲಿ ಹೇಳಿಕೊಳ್ಳುತ್ತಾರೆ. ಧರ್ಮರಾಜರು ಲೋಕಕಂಟಕನಾದ ಕುಂಭಾಸುರನನ್ನು ಸಂಹರಿಸಲು ಸಹೋದರನಾದ ಭೀಮಸೇನನನ್ನು ಕಳುಹಿಸಿಕೊಡುತ್ತಾರೆ. ಇಲ್ಲಿಗೆ ಭೀಮಸೇನರು ಆಗಮಿಸಿದ ನಂತರ ಭೀಮಸೇನ ಮತ್ತು ಕುಂಭಾಸುರನ ನಡುವೆ ಭೀಕರ ಯುದ್ಧ ಜರುಗುತ್ತದೆ. ಆದರೆ ಆ ಯುದ್ಧದಲ್ಲಿ ರಾಕ್ಷಸನೇ ಮೇಲುಗೈ ಸಾಧಿಸುತ್ತಲಿರುತ್ತಾನೆ. ಭೀಮಸೇನನಿಗೆ ಕಳವಳ ಉಂಟಾಗಲಾರಂಭಿಸುತ್ತದೆ. ಯುದ್ಧ ವಿರಾಮದ ಸಮಯದಲ್ಲಿ ಭೀಮಸೇನನು ಚಿಂತಿಸುತ್ತಿರುವಾಗ ಒಂದು ಅಶರೀರವಾಣಿ ಮೊಳಗುತ್ತದೆ.
ಗಣಪತಿ ದೇವರ ಅನುಗ್ರಹದಿಂದ ಪಡೆದಂತಹ ಕತ್ತಿಯಿಂದ ಮಾತ್ರ ಕುಂಭಾಸುರನ ವಧೆ ಸಾಧ್ಯ ಎಂದು ಆ ಅಶರೀರವಾಣಿ ನುಡಿಯುತ್ತದೆ. ತಕ್ಷಣವೇ ಭೀಮಸೇನನು ಗಣಗಳ ನಾಯಕರಾದ ಗಣಪತಿ ದೇವರನ್ನು ವಿಧ ವಿಧವಾಗಿ ಪೂಜಿಸುತ್ತಾನೆ. ಭೀಮಸೇನನ ಭಕ್ತಿಗೆ ಮೆಚ್ಚಿದ ಗಣಪತಿ ದೇವರು ಆನೆಯ ರೂಪದಲ್ಲಿ ಭೀಮಸೇನನ ಮುಂದೆ ಪ್ರತ್ಯಕ್ಷರಾಗಿ ಒಂದು ಖಡ್ಗವನ್ನು ಆತನಿಗೆ ನೀಡುತ್ತಾರೆ. ಆ ಖಡ್ಗದಿಂದಲೇ ಭೀಮಸೇನ ಕುಂಭಾಸುರನನ್ನು ಸುಲಭವಾಗಿ ಸಂಹರಿಸುತ್ತಾನೆ. ಗಣಪತಿ ದೇವರು ಕೊಟ್ಟ ಖಡ್ಗದಿಂದ ಭೀಮಸೇನ ಕುಂಭಾಸುರನನ್ನು ವಧಿಸಿದ ಜಾಗ ಕುಂಬಾಶಿ ಎಂದು, ಗಣಪತಿ ದೇವರು ಆನೆಯ ರೂಪದಲ್ಲಿ ಪ್ರತ್ಯಕ್ಷರಾದ ಸ್ಥಳ ಆನೆಗುಡ್ಡೆ ಎಂದು ಪ್ರಚಲಿತವಾಗುತ್ತದೆ. ಹಸಿ ಎಂದರೆ ಖಡ್ಗ ಎಂದರ್ಥ. ಆನೆಗುಡ್ಡೆ ಎಂದರೆ ಕನ್ನಡ ಭಾಷೆಯಲ್ಲಿ ಆನೆ ಬೆಟ್ಟ ಎಂದರ್ಥ. ಗಣಪತಿ ದೇವರು ಭೀಮಸೇನನಿಗೆ ಖಡ್ಗ ಪ್ರದಾನಿಸಿದ ಪ್ರದೇಶದಲ್ಲಿಯೇ ಉದ್ಭವಿಸಿದ್ದಾರೆ. ಹಟ್ಟಿಯಂಗಡಿ ಸಿದ್ಧಿವಿನಾಯಕ ದೇವಸ್ಥಾನ. ಹಟ್ಟಿಯಂಗಡಿ ಸಿದ್ಧಿವಿನಾಯಕ ದೇಗುಲವು ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನ ಹಟ್ಟಿಯಂಗಡಿ ಗ್ರಾಮದಲ್ಲಿದೆ. ಕರಾವಳಿಯ ಸುಪ್ರಸಿದ್ಧ 6 ಮಹಾಗಣಪತಿ ಯಾತ್ರೆಯಲ್ಲಿ 4ನೆಯ ವಿನಾಯಕ ಸನ್ನಿಧಿ ಇದೆನಿಸಿಕೊಳ್ಳುತ್ತದೆ. ವಾರಾಯಿ ನದಿಯ ತೀರದಲ್ಲಿಯೇ ಈ ದೇಗುಲ ಸ್ಥಿತವಿದೆ. ಈ ದೇಗುಲದಲ್ಲಿರುವ ಸಿದ್ಧಿವಿನಾಯಕ ವಿಗ್ರಹ 8ನೇ ಶತಮಾನಕ್ಕೆ ಸೇರಿದ್ದಾಗಿದೆ. ಅಲೂಪರಾಜರ ಕಾಲಾವಧಿಯಲ್ಲಿ ಈ ದೇಗುಲ ನಿರ್ಮಾಣಗೊಂಡಿದೆ. ಈ ವಿಗ್ರಹ ಬಹಳ ವಿಶಿಷ್ಟವಾಗಿದೆ. ಕೃಷ್ಣಶಿಲೆಯಿಂದ ಮಾಡಿರುವಂತಹ ದ್ವಿಬಾಹು ವಿಗ್ರಹವಿದು. ಹಟ್ಟಿಯಂಗಡಿಯ ವಿನಾಯಕ ವಿಗ್ರಹ ಬಾಲಗಣೇಶನದ್ದಾಗಿದ್ದು, ಜಟೆ ಅಥವಾ ಕೂದಲು ಹೊಂದಿರುವಂತಹ ಭಾರತದ ಏಕೈಕ ಗಣೇಶ ದೇವರ ವಿಗ್ರಹವಾಗಿದೆ. ವಿಗ್ರಹದ ಉದರ ಭಾಗದ ತನಕ ಪಾಣಿಪೀಠವಿದೆ. ವಿಗ್ರಹ 2.5 ಅಡಿ ಎತ್ತರವಿದೆ. ಮೂರ್ತಿ ಎಡಗಡೆ ವಾಲಿರುವಂತಿದೆ. ಮತ್ತೊಂದು ಸೋಜಿಗದ ಸಂಗತಿ ಎಂದರೆ ಈ ವಿಗ್ರಹ ಪ್ರತಿ ವರ್ಷವೂ ಗಾತ್ರದಲ್ಲಿ ಬೆಳೆಯುತ್ತಿದೆಯಂತೆ. ಭಕ್ತಾದಿಗಳಿಗೆ ಬೇಡಿದ್ದನ್ನೆಲ್ಲವನ್ನು ಕರುಣಿಸುವವರು ಎಂಬ ಕಾರಣಕ್ಕೆ ಸಿದ್ಧಿ ಎಂಬ ಹೆಸರನ್ನು ಈ ವಿನಾಯಕರಿಗೆ ಇಡಲಾಗಿದೆ. ಇಡೀ ದೇಗುಲ ಕಪ್ಪು ಅಮೃತಶಿಲೆಯಲ್ಲಿ ನಿರ್ಮಾಣಗೊಂಡಿದೆ. ಮುದ್ಗಲ ಪುರಾಣದಲ್ಲಿ ವಿವರಿಸಿರುವಂತೆ 32 ರೀತಿಯ ಗಣಪತಿಯ ವಿಗ್ರಹಗಳನ್ನು ದೇಗುಲದ ಆವರಣದಲ್ಲಿ ಸ್ಥಾಪಿಸಲಾಗಿದೆ. ಇವು ಭಕ್ತರ ಕಣ್ಮನವನ್ನು ಸೆಳೆಯುವಂತಿವೆ. ಇಡಗುಂಜಿಯ ಮಹಾಗಣಪತಿ ದೇವಸ್ಥಾನ ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರದಿಂದ 15 ಕಿಲೋಮೀಟರ್ ದೂರದಲ್ಲಿರುವ ಪವಿತ್ರ ಕ್ಷೇತ್ರ ಇಡಗುಂಜಿ. ಇಲ್ಲಿ ಸಾಕ್ಷಾತ್ ನಾರದ ಮಹರ್ಷಿಗಳೇ ಗಣಪತಿ ದೇವರ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಿ ಪೂಜಿಸಿದ್ದಾರೆ. ಇಲ್ಲಿ ನೆಲೆಸಿರುವ ಬಾಲಗಣಪತಿ ದ್ವಿಭುಜಗಳನ್ನು ಹೊಂದಿದ್ದು ಕೃಷ್ಣಶಿಲೆಯಿಂದ ಮಾಡಲ್ಪಟ್ಟಿದೆ. ಗಣಪತಿ ದೇವರು ನಿಂತಿರುವ ಭಂಗಿಯಲ್ಲಿಯೇ ನಮಗೆ ದರ್ಶನವನ್ನು ನೀಡುತ್ತಲಿದ್ದಾರೆ. ಈ ರೀತಿ ನಿಂತಿರುವ ಭಂಗಿಯ ಗಣೇಶ ದೇವರ ವಿಗ್ರಹಗಳು ಕಾಣಸಿಗುವುದೇ ತೀರಾ ವಿರಳ. ಎಲ್ಲ ಗಣಪತಿ ದೇವರ ಆಲಯಗಳಲ್ಲಿ ನೋಡುವಂತೆ ಗಣಪತಿ ದೇವರ ವಾಹನ ಮೂಷಿಕ ಅಥವಾ ಇಲಿಯನ್ನು ಇಲ್ಲಿ ಮೂರ್ತಿಯ ಅಕ್ಕಪಕ್ಕದಲ್ಲಿ ನೋಡಲು ಸಿಗುವುದಿಲ್ಲ.
ಈ ಕ್ಷೇತ್ರದ ಗಣಪತಿ ದೇವರು ಬಲಗೈಯಲ್ಲಿ ಕಮಲದ ಹೂವನ್ನು ಮತ್ತು ಎಡಗೈನಲ್ಲಿ ಮೋದಕವನ್ನು ಹಿಡಿದಿದ್ದಾರೆ. ನಮಗೆ ದರ್ಶನ ನೀಡುವ ಇಡಗುಂಜಿಯ ಗಣಪತಿ ದೇವರು ನಾಗಾಭರಣ ರಹಿತ ಗಣಪತಿ ದೇವರು. ಎಲ್ಲೆಡೆ ಗಣಪತಿ ದೇವರ ಉದರಕ್ಕೆ ನಾಗ ಸುತ್ತಿಕೊಂಡಿದ್ದರೆ ಇಡಗುಂಜಿಯ ಬಾಲಗಣಪರ ಉದರಕ್ಕೆ ಏನೂ ಸುತ್ತಿಕೊಂಡಿಲ್ಲ. ಇಡಗುಂಜಿ ಕ್ಷೇತ್ರದ ಮಹತ್ವವನ್ನು ಸ್ಕಂದ ಪುರಾಣದ ಸಹ್ಯಾದ್ರಿ ಖಂಡದಲ್ಲಿ ಉಲ್ಲೇಖಿಸಲಾಗಿದೆ. ಸ್ಥಳ ಪುರಾಣದ ಪ್ರಕಾರ ಕಲಿಯುಗದ ಆರಂಭಕ್ಕೂ ಮುನ್ನ ಈ ಯುಗದಲ್ಲಿ ಬರಬಹುದಾದಂತಹ ಎಲ್ಲ ಅಡೆತಡೆಗಳನ್ನು ಜಯಿಸಲು ವಾಲಖಿಲ್ಯ ಮಹರ್ಷಿಗಳು ಶರಾವತಿ ನದಿಯ ತೀರದಲ್ಲಿ ಯಜ್ಞಯಾಗಾದಿಗಳನ್ನು ಮಾಡತೊಡಗುತ್ತಾರೆ. ಆದರೆ ಅವರಿಗೆ ಆ ಯಾಗದಲ್ಲಿ ಅನೇಕ ಅಡೆತಡೆಗಳು ಎದುರಾಗುತ್ತವೆ. ಅದೇ ಸಮಯದಲ್ಲಿ ವಾಲಖಿಲ್ಯ ಮಹರ್ಷಿಗಳನ್ನು ನೋಡಲು ನಾರದ ಮಹರ್ಷಿಗಳು ಆಗಮಿಸುತ್ತಾರೆ. ಋಷಿಗಳ ಸಂಕಷ್ಟವನ್ನು ಕಂಡಂತಹ ನಾರದರು ವಿಘ್ನ ನಿವಾರಕರಾದ ಗಣಪತಿ ದೇವರನ್ನು ಈ ಸ್ಥಳಕ್ಕೆ ಕರೆತರಲು ನಿರ್ಧರಿಸಿ ಕೈಲಾಸಕ್ಕೆ ತೆರಳುತ್ತಾರೆ. ಕೈಲಾಸದಲ್ಲಿ ಇದ್ದ ಬಾಲಗಣಪತಿ ದೇವರಿಗೆ ಪಂಚಕಜ್ಜಾಯವನ್ನು ನೀಡುವುದಾಗಿ ಆಸೆ ತೋರಿಸಿ ನಾರದರು ಇಡಗುಂಜಿಗೆ ಕರೆತರುತ್ತಾರೆ. ಇಲ್ಲಿ ಗಣಪತಿ ದೇವರಿಗೆ ಪಂಚಕಜ್ಜಾಯವನ್ನು ನೀಡಿ ಪೂಜಿಸಿದ ನಂತರ ವಾಲಖಿಲ್ಯ ಮುನಿಗಳ ಯಜ್ಞ ಯಾವುದೇ ಅಡ್ಡಿ ಆತಂಕಗಳಿಲ್ಲದೆ ನೆರವೇರುತ್ತದೆ. ನಂತರ ವಾಲಖಿಲ್ಯ ಮಹರ್ಷಿಗಳು ಗಣಪತಿ ದೇವರಿಗೆ ತಾವು ಪೂಜಿಸಿದ ಸ್ಥಳದಲ್ಲಿಯೇ ನೆಲೆ ನಿಲ್ಲುವಂತೆ ಕೋರಿಕೊಳ್ಳುತ್ತಾರೆ. ಅದಕ್ಕೆ ಗಣಪತಿ ದೇವರು ಸಮ್ಮತಿಸುತ್ತಾರೆ. ಆಗ ದೇವಶಿಲ್ಪಿಗಳಾದ ವಿಶ್ವಕರ್ಮರು ಎರಡು ಕೈಗಳುಳ್ಳಂತಹ ಸುಂದರ ಗಣಪತಿ ದೇವರ ಮೂರ್ತಿಯನ್ನು ನಿರ್ಮಿಸುತ್ತಾರೆ. ಈ ಸುಂದರವಾದ ಮೂರ್ತಿಯನ್ನು ನಾರದ ಮಹರ್ಷಿಗಳು ಮಾಘ ಮಾಸದ ಶುಕ್ಲ ಪಕ್ಷದ ಬಿದಿಗೆ ಎಂದು ಪ್ರತಿಷ್ಠಾಪನೆ ಮಾಡಿ ಪೂಜಿಸುತ್ತಾರೆ. ಹೀಗಾಗಿಯೇ ಇಲ್ಲಿ ಪ್ರತಿ ವರ್ಷ ಮಾಘ ಮಾಸದಲ್ಲಿ ವಾರ್ಷಿಕೋತ್ಸವದಂದು ವಿಶೇಷ ಪೂಜೆ ಜರುಗುತ್ತದೆ. ಇಡಗುಂಜಿ ಗಣಪತಿ ದೇವರು ಪಂಚಕಜ್ಜಾಯ ಪ್ರಿಯರು. ಗಣಪತಿ ದೇವರಿಗೆ ಪ್ರತಿನಿತ್ಯವೂ ಈ ಕ್ಷೇತ್ರದಲ್ಲಿ ಪಂಚಕಜ್ಜಾಯವನ್ನು ಅರ್ಪಣೆ ಮಾಡಲಾಗುತ್ತದೆ. ಪಂಚಕಜ್ಜಾಯದ ಆಸೆಯಿಂದಲೇ ಇಡಗುಂಜಿಗೆ ಬಾಲಗಣಪರು ಬಂದದ್ದು. ಆದ ಕಾರಣ ಯಾವ ದಿನ ಪಂಚಕಜ್ಜಾಯ ಅರ್ಪಣೆಯಾಗುವುದಿಲ್ಲವೋ ಆ ದಿನವೇ ಬಾಲಗಣಪರು ಕೈಲಾಸಕ್ಕೆ ಹಿಂದಿರುಗುತ್ತಾರೆ ಎಂಬ ನಂಬಿಕೆಯೂ ಸಹ ಇದೆ. ಗೋಕರ್ಣ ಮಹಾಗಣಪತಿ ದೇವಾಲಯ ಉತ್ತರ ಕನ್ನಡ ಜಿಲ್ಲೆಯ ಕುಮಟಾ ತಾಲೂಕಿನಲ್ಲಿರುವ ಗೋಕರ್ಣ ಕ್ಷೇತ್ರ ಇಲ್ಲಿನ ಮಹಾಬಲೇಶ್ವರ ಆತ್ಮಲಿಂಗದಿಂದಲೇ ಬಹಳ ಪ್ರಖ್ಯಾತ ತೀರ್ಥಕ್ಷೇತ್ರವೆನಿಸಿಕೊಂಡಿದೆ. ಮಹಾಬಲೇಶ್ವರನ ಮುಖ್ಯ ದೇಗುಲ ಹೊರತುಪಡಿಸಿದರೆ ಗೋಕರ್ಣದಲ್ಲಿ ಮಹಾಗಣಪತಿ ಸಹ ನೆಲೆಸಿದ್ದು ಕರಾವಳಿಯ 6 ಗಣೇಶ ಯಾತ್ರೆಯಲ್ಲಿ ಕೊನೆಯ ದೇಗುಲ ಇದಾಗಿದೆ. ಇಡಗುಂಜಿಯಿಂದ ಗೋಕರ್ಣ ಸುಮಾರು 70 ಕಿಲೋಮೀಟರ್ ದೂರದಲ್ಲಿದೆ. ಗೋಕರ್ಣದಲ್ಲಿ ಮಹಾಬಲೇಶ್ವರರಷ್ಟೇ ಪ್ರಾಶಸ್ತ್ಯ ಮಹಾಗಣಪತಿಗಿದೆ. ಮೊದಲು ಮಹಾಗಣಪತಿಯನ್ನು ದರ್ಶಿಸಿ ಅನಂತರವೇ ಮಹಾಬಲೇಶ್ವರ ದೇವರನ್ನು ಇಲ್ಲಿ ದರ್ಶನ ಮಾಡಲಾಗುತ್ತದೆ. ಇಡಗುಂಜಿಯ ನಂತರ ನಿಂತ ಭಂಗಿಯಲ್ಲಿರುವ ದ್ವಿಬಾಹು ಗಣಪತಿ ಇರುವುದು ಗೋಕರ್ಣ ಕ್ಷೇತ್ರದಲ್ಲಿ ಮಾತ್ರ.
ಗೋಕರ್ಣದ ಮಹಾಗಣಪತಿಯ ಮೂರ್ತಿ 4ನೇ ಶತಮಾನಕ್ಕೆ ಸೇರಿದ್ದು ಕದಂಬರ ಕಾಲಕ್ಕೆ ಸಂಬಂಧಪಟ್ಟಿದೆ. ನಮ್ಮ ಕರ್ನಾಟಕದಲ್ಲಿಯೇ ಅತ್ಯಂತ ಪ್ರಾಚೀನ ಗಣಪತಿ ವಿಗ್ರಹ ಇದೆನಿಸಿಕೊಳ್ಳುತ್ತದೆ. ದ್ವಿಭುಜ ಗಣಪತಿಯ ಒಂದು ಕೈಯಲ್ಲಿ ಮೋದಕ ಪಾತ್ರೆ, ಮತ್ತೊಂದು ಕೈಯಲ್ಲಿ ಕಮಲದ ಹೂವನ್ನು ನೋಡಬಹುದು. ಪೌರಾಣಿಕ ನಂಬಿಕೆಗಳ ಪ್ರಕಾರ ರಾವಣ ದೀರ್ಘ ತಪಸ್ಸನ್ನು ಕೈಗೊಂಡು ಶಿವಪರಮಾತ್ಮರನ್ನು ಒಲಿಸಿಕೊಂಡು ಪರಮೇಶ್ವರರಿಂದ ಆತ್ಮಲಿಂಗವನ್ನು ಪಡೆದುಕೊಳ್ಳುತ್ತಾನೆ. ಆ ಆತ್ಮಲಿಂಗವನ್ನು ಯಾವುದೇ ಕಾರಣಕ್ಕೂ ನೆಲದ ಮೇಲೆ ಇರಿಸಬಾರದು ಎಂದು ಷರತ್ತಿನ ಮೇಲೆ ಶಿವಪರಮಾತ್ಮರು ಆತ್ಮಲಿಂಗವನ್ನು ರಾವಣನಿಗೆ ನೀಡಿರುತ್ತಾರೆ. ಈಗಾಗಲೇ ದುಷ್ಟನಾಗಿದ್ದ ರಾವಣನು ಆತ್ಮಲಿಂಗವನ್ನು ಪೂಜಿಸಿ ಮತ್ತಷ್ಟು ಬಲಿಷ್ಠನಾಗಬಾರದೆಂಬ ಕಾರಣದಿಂದ ದೇವಾನುದೇವತೆಗಳು ಗಣೇಶ ದೇವರ ಮೊರೆ ಹೋಗುತ್ತಾರೆ. ರಾವಣ ಆತ್ಮಲಿಂಗದೊಂದಿಗೆ ಲಂಕೆಗೆ ತೆರಳುತ್ತಾ ಮಾರ್ಗ ಮಧ್ಯೆ ಗೋಕರ್ಣ ಕ್ಷೇತ್ರಕ್ಕೆ ಆಗಮಿಸುತ್ತಾನೆ. ಗೋಕರ್ಣಕ್ಕೆ ರಾವಣ ಆಗಮಿಸಿದಾಗ ಸಾಯಂಕಾಲವಾಗಿರುತ್ತದೆ. ರಾವಣ ಬ್ರಾಹ್ಮಣನಾದ ಕಾರಣ ಸಂಜೆ ಸಂಧ್ಯಾವಂದನೆಯನ್ನು ಮಾಡಬೇಕಾಗಿರುತ್ತದೆ. ಇದೇ ಸಮಯದಲ್ಲಿ ಗಣೇಶ ದೇವರು ವಟುವಿನ ರೂಪವನ್ನು ಧರಿಸಿ ರಾವಣನ ಮುಂದೆ ಆಗಮಿಸುತ್ತಾರೆ. ಆಗ ರಾವಣನು ಗಣೇಶ ದೇವರಿಗೆ ಆತ್ಮಲಿಂಗವನ್ನು ಕೊಟ್ಟು ಅದನ್ನು ತಾನು ಬರುವ ತನಕವೂ ಹಿಡಿದಿಟ್ಟುಕೊಂಡಿರಬೇಕೆಂದು ವಿನಂತಿಸುತ್ತಾನೆ. ಆತ್ಮಲಿಂಗ ಭಾರವಾಗಿರುವುದರಿಂದ ಎಷ್ಟು ಸಾಧ್ಯವೋ ಅಷ್ಟು ಸಮಯ ಮಾತ್ರ ನಾನು ಹಿಡಿದಿಟ್ಟುಕೊಳ್ಳುವೆ. ಸಾಧ್ಯವಾಗದ ಸಮಯದಲ್ಲಿ ರಾವಣ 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 ಎಂದು 3 ಬಾರಿ ಕೂಗಿಕೊಂಡು ನೀನು ಬಾರದಿದ್ದರೆ ನಾನು ಭೂಮಿಯ ಮೇಲೆಯೇ ಇಟ್ಟು ಬಿಡುತ್ತೇನೆ ಎಂದು ವಟುರೂಪಿ ಗಣಪತಿ ದೇವರು ಷರತ್ತನ್ನು ವಿಧಿಸುತ್ತಾರೆ. ಇದಕ್ಕೆ ಒಪ್ಪಿದಂತಹ ರಾವಣ ಸಂಧ್ಯಾವಂದನೆಗೆ ತೆರಳುತ್ತಾನೆ. ರಾವಣ ಅತ್ತ ಕಡೆ ತೆರಳುತ್ತಿದ್ದಂತೆಯೇ ಸ್ವಲ್ಪ ಸಮಯದಲ್ಲಿಯೇ ವಟುರೂಪಿ ಗಣಪತಿ ದೇವರು 3 ಬಾರಿ ರಾವಣನ ಹೆಸರನ್ನು ಕೂಗಿ ಆತ್ಮಲಿಂಗವನ್ನು ನೆಲದ ಮೇಲೆ ಇರಿಸಿಬಿಡುತ್ತಾರೆ. ರಾವಣ ಬಂದು ನೋಡಿ ಸಿಟ್ಟಿನಿಂದ ಗಣಪತಿ ದೇವರ ತಲೆಯ ಮೇಲೆ ಹೊಡೆಯುತ್ತಾನೆ. ಆಗ ಗಣಪತಿ ದೇವರ ತಲೆಯ ಮೇಲೆ ಕುಳಿ ಬೀಳುತ್ತದೆ. ಆ ಕುಳಿಯನ್ನು ಇಂದಿಗೂ ಸಹ ಗೋಕರ್ಣದ ಮಹಾಗಣಪತಿ ತಲೆಯ ಮೇಲೆ ನಾವು ಕಾಣಬಹುದಾಗಿದೆ. ರಾವಣನು ಆತ್ಮಲಿಂಗವನ್ನು ಮೇಲಕ್ಕೆತ್ತಲು ಶತಾಯಗತಾಯ ಪ್ರಯತ್ನಿಸಿದರೂ ಅದು ಸಾಧ್ಯವಾಗುವುದಿಲ್ಲ. ಗೋಕರ್ಣದಲ್ಲಿ ಆತ್ಮಲಿಂಗ ಪ್ರತಿಷ್ಠಾಪಿತಗೊಳ್ಳಲು ಕಾರಣಕರ್ತರಾದ ಗಣಪತಿ ದೇವರಿಗೆ ಅಗ್ರಪೂಜೆ ಸಲ್ಲಿಸಲಾಗುತ್ತದೆ. ಆತ್ಮೀಯ ವೀಕ್ಷಕರೇ, ಗಣೇಶ ಚತುರ್ಥಿಯ ಈ ಸುಸಂದರ್ಭದಲ್ಲಿ ನಮ್ಮ ಕರಾವಳಿಯಲ್ಲಿರುವಂತಹ 6 ಪ್ರಮುಖ ಗಣೇಶ ಸನ್ನಿಧಿಗಳ ಕುರಿತಾಗಿ ಸಮಗ್ರ ಮಾಹಿತಿಯನ್ನು ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.